ಆರನೇ ಪ್ರಶ್ನೆಯನ್ನ ಗಮನಿಸಿ. ಚಿತ್ರದಲ್ಲಿ ಎಕ್ಸ್ ನ ಬೆಲೆಯು, ಇಲ್ಲಿ ತ್ರಿಭುಜ APQR ದೊಡ್ಡ ತ್ರಿಭುಜದಲ್ಲಿ AB ಏನಾಗಿದೆ? QR ಗೆ ಸಮಾನಾಂತರವಾಗಿದೆ. ಹಾಗಾದ್ರೆ ಇಲ್ಲಿ ಇವುಗಳ ಅನುಪಾತಗಳು ಏನಾಗಿರುತ್ತೆ? ಸಮನಾಗಿರುತ್ತೆ. ನೋಡಿ ಬೇಕಾದ್ರೆ PB ಬಾಗಿಲೆ BR. So ಇಲ್ಲಿ PB ಎಷ್ಟಿದೆ? 3.2 ಬಾಗಿಲೆ 4.8. ಸೊ ಇಲ್ಲಿ ಇದನ್ನ ಬಿಂದುಗಳನ್ನ ತೆಗೆದಾಗ 32 ಬಾಗಿಲೆ 48. ಸೊ 16 ಎರಡ್ಲೆ 32, 16 ಮೂರ್ಲೆ 48. ಸೊ ಇವುಗಳ ಅನುಪಾತಗಳು ಹೇಗಿದೆ? 2:3. ಸೊ ಅದೇ ರೀತಿ PA ಬಾಗಿಲೆ AQ ಅನ್ನ ಗಮನಿಸಿ. ಸೊ ಇಲ್ಲಿ 2.4 ಬಾಗಿಲೆ 3.6. ಸೊ ಇದ ಬಿಂದುಗಳನ್ನ ತೆಗೆದಾಗ 24 ಬಾಗಿಲೆ 36, 12 ಎರಡ್ಲೆ 24, 12 ಮೂರ್ಲೆ 36. ಸೊ ಇವುಗಳ ಅನುಪಾತಗಳು ಏನಾಗಿದೆ? ಸಮನಾಗಿದೆ. ಹಾಗಾದರೆ ಇಲ್ಲಿ ಇವುಗಳ ಅನುಪಾತಗಳು ಸಮನಾಗಿದ್ರೆ ಈ ಒಂದು ತ್ರಿಭುಜಗಳು PAB ಮತ್ತು PQR ಗಳು ಸಮರೂಪಿ ತ್ರಿಭುಜಗಳು ಅಂತ ಆಯ್ತು. ಹಾಗಾದ್ರೆ ನಾವು ಥೇಲ್ಸ್ನ ಪ್ರಮೇಯದ ಉಪಪ್ರಮೇಯದ ಪ್ರಕಾರ, ಥೇಲ್ಸ್ನ ಪ್ರಮೇಯದ ಉಪಪ್ರಮೇಯದ ಪ್ರಕಾರ ಏನ್ ಬರಿಬೋದು? PA ಬಾಗಿಲೆ PQ, PA ಬಾಗಿಲೆ PQ ಬರಬ್ಬರಿ ಏನಾಗತ್ತೆ? AB ಬಾಗಿಲೆ QR ಅಂತ ಬರಿಬೋದು. ಸೊ ಥೇಲ್ಸ್ನ ಪ್ರಮೇಯದ ಉಪಪ್ರಮೇಯದ ಪ್ರಕಾರ. ಸೊ ಇಲ್ಲಿ PA ಎಷ್ಟಿದೆ? PA 2 ಆದ್ರೆ 2 ಬಾಗಿಲೆ PQ ಏನಾಗತ್ತೆ? PQ ಅಂದ್ರೆ PA plus AQ ಆಗತ್ತೆ. 2 ಪ್ಲಸ್ 3 ಎಷ್ಟಾಗತ್ತೆ? 5. ಬರಬ್ಬರಿ AB, AB ಅಳತೆ ಎಷ್ಟಿದೆ? 2 ಸೆಂಟಿಮೀಟರ್ ಬಾಗಿಲೆ QR ಎಷ್ಟಿದೆ? X. So ಇದೇನಾಗತ್ತೆ ನೋಡಿ, X ಬರಬ್ಬರಿ 5 ಗುಣಿಸು 2 ಬಾಗಿಲೆ 5, ಸಾರಿ 2 ಆಗತ್ತೆ, ಬಾಗಿಲೆ 2. ಸೊ ಎಕ್ಸ್ ಬರಬ್ಬರಿ ಏನಾಗತ್ತೆ? 10 ಬಾಗಿಲೆ 2, 2 ಒಂದ್ಲೆ 2, 2 ಐದ್ಲೆ 10. ಸೊ ಎಕ್ಸ್ ಬರಬ್ಬರಿ ಏನಾಯ್ತು? 5 ಸೆಂಟಿಮೀಟರ್ ಆಗತ್ತೆ. ಸೊ ಇಲ್ಲಿ ಎಕ್ಸ್ ನ ಬೆಲೆಯು 5 ಸೆಂಟಿಮೀಟರ್. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಿ ಆಗುತ್ತದೆ.